ಹಾಯ್ ಎಲ್ರಿಗೂ. ಊರಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಎಲ್ರಿಗೂ ಇಷ್ಟ ಇದ್ದೇ ಇರ್ತದೆ. ಅದು ಕೂಡ ಮಳೆಯ ಟೈಮಲ್ಲಿ ಮನೆಯಲ್ಲಿ ಕಳೆಯುವಂಥ ಆ ಸಮಯ ಉಂಟಲ್ಲ, ಅದು ತುಂಬ ಪ್ರೀಶಿಯಸ್ ಅಂತಲೇ ಹೇಳ್ಬೋದು. ಈ ವಿಡಿಯೋವನ್ನು ಸಾಧಾರಣ ನಾನು ಬೆಳಗ್ಗೆ ಆರೂವರೆಗೆ ಮಾಡ್ತಾ ಇದ್ದೇನೆ. ಪ್ರಕೃತಿಯ ಮೇಲಿನ ಆಸಕ್ತಿಯಂತೂ ನನಗೆ ತುಂಬಾ ಜಾಸ್ತಿ. ನಾನು ನೋಡಿದಂತಹ ಸುಂದರವಾದಂತಹ ದೃಶ್ಯಗಳನ್ನು ಕ್ಯಾಮ್ರಾದಲ್ಲಿ ಕ್ಯಾಪ್ಚರ್ ಮಾಡಿ ಈ ವಿಡಿಯೋದಲ್ಲಿ ಹಾಕಿದ್ದೇನೆ. ಮಳೆ ಬರೋ ಟೈಮ್ ಅಂದರೆ ಬೆಳಿಗ್ಗೆ ಮಂಜು ಇದ್ದೇ ಇರ್ತದೆ. ಸೊ ಆ ತಂಪಾದಂತಹ ಗಾಳಿ ಜೊತೆಗೆ ಬ್ಯೂಟಿಫುಲ್ ಆದಂತಹ ನೇಚರ್, ಇದಿಷ್ಟರ ನಡುವೆ ನಾವು ಪಯಣ ಮಾಡ್ತಾ ಇದ್ರೆ ವಾಹ್, ಎಷ್ಟು ಚಂದ ಅಲ್ಲ. ಬನ್ನಿ ಹಾಗಾದರೆ ಮಳೆ ಬರೋ ಟೈಮಲ್ಲಿ ಬೆಳಗಿನ ದೃಶ್ಯ ಹೇಗಿರ್ತದೆ ಅಂತ ಹೇಳಿ ತೋರಿಸ್ತೇನೆ. ಇದು ನಮ್ಮ ಮನೆಗೆ ಹೋಗುವಂತಹ ದಾರಿ. ಊರಲ್ಲಂತೂ ಮಳೆ ಜೋರಾಗಿ ಬರ್ತಾ ಉಂಟು. ಮಳೆ ಬರುವಂತಹ ಗುರುತು ನಿಮಗೆ ಆ ರೋಡಲ್ಲಿ ಕಾಣ್ಬೋದು. ಗುಡ್ಡದಲ್ಲಿರುವಂತಹ ತರಗೆಲೆ ಎಲ್ಲ ರೋಡಿಗೆ ಬಂದಿದೆ. ರೋಡ್ ಆ ಕಡೆ ಈ ಕಡೆ ಫುಲ್ ಮರಗಳಿರೋದ್ರಿಂದ ಫುಲ್ ಗ್ರೀನರಿ, ಹಾಗೆ ಫುಲ್ ತಂಪು ಗಾಳಿ ಬೀಸ್ತಾ ಉಂಟು. ಇದರ ನಡುವೆ ನಾನು ನಡ್ಕೊಂಡು ಹೋಗ್ತಾ ಇದ್ದೇನೆ. ಮಳೆಯ ಟೈಮಲ್ಲಿ ಒಂದು ಕಿರಿಕಿರಿ ಅಂತ ಹೇಳಿದರೆ ಅದು ಈ ಜೇಡಗಳ ಬಲೆ. ನಿಮಗೂ ಅನುಭವ ಆಗಿರ್ಬೋದು, ಮಳೆ ಟೈಮಲ್ಲಿರ್ಬೋದು ಅಥವಾ ಚಳಿಗಾಲದ ಟೈಮಲ್ಲಿ ಈ ಜೇಡಗಳು ಬಲೆ ಕಟ್ಟಿ ನಮಗದು ಗೊತ್ತೇ ಆಗೋದಿಲ್ಲ ಅಲ್ಲಿ ಇರ್ತದೆ ಅಂತ ಹೇಳಿ ಮುಖಕ್ಕೆ ಬಂದು ಹೊಡಿತದೆ. ಇದು ನಮ್ಮ ಮನೆಗೆ ಹೋಗುವಂತಹ ದಾರಿ. ಗೇಟನ್ನು ತೆಗೆದಿದ್ದೆಲ್ಲ, ಅದಕ್ಕೋಸ್ಕರ ಈಗ ಹಾಕ್ತಾ ಇದ್ದೇನೆ. ಬನ್ನಿ ನಮ್ಮ ಮನೆ ಸುತ್ತ ಏನೆಲ್ಲ ಉಂಟು ಅಂತ ಹೇಳಿ ತೋರಿಸ್ತೇನೆ. ಮನೆಗೆ ಹೋಗುವ ರೋಡಲ್ಲಿ ಪೂರ ನಾವು ಗಿಡಗಳು ಹಾಗೆ ತೆಂಗಿನ ಮರವನ್ನು ನೆಟ್ಟಿದ್ದೇವೆ. ಅಲ್ಲಿ ಕಾಣಿಸ್ತಾ ಉಂಟಲ್ಲ, ಅದು ನಮ್ಮ ಮನೆ. ಮಳೆ ಬಂದು ಪೂರ ಅಂಗಳದಲ್ಲಿ ಪಾಚಿ ತುಂಬಿಕೊಂಡಿದೆ. ಹಾಗಾಗಿ ಹಳ್ಳಿಯಲ್ಲೆಲ್ಲ ನಡ್ಕೊಂಡು ಹೋಗುವಾಗ ಜಾಗ್ರತೆ ಮಾಡ್ಕೊಳ್ಬೇಕಾಗ್ತದೆ. ಸಂಜೆ ವಾಕಿಂಗ್ ಹೋಗೋದು ಒಂದು ಖುಷಿ ಬೇರೆ, ಆದರೆ ಅದು ಕೂಡ ಮಳೆಗಾಲದಲ್ಲಿ ಬೆಳಗ್ಗೆ ಬೇಗ ಎದ್ದು ನಡ್ಕೊಂಡು ಹೋಗುವಂತಹ ಖುಷಿಯೇ ಬೇರೆ. ಇದು ಹಲಸಿನ ಹಣ್ಣು, ಹಲಸಿನ ಹಣ್ಣು ಕೂಡ ನಮ್ಮ ಮನೆಯಲ್ಲಿ ಆಗಿದೆ. ಎಷ್ಟು ಡಾರ್ಕ್ ಆಗಿ ಕಾಣ್ತಾ ಉಂಟು ನೋಡಿ ಅಂತೆ. ಇದು ನಮ್ಮ ಮನೆಯಲ್ಲಿರುವಂತಹ ಹೂವಿನ ಗಿಡಗಳು. ಮಳೆಗೆ ಫುಲ್ ಗ್ರೀನ್ ಗ್ರೀನ್ ಆಗಿದೆ, ಹೂ ಕೂಡ ತುಂಬಿಕೊಂಡಿದೆ. ಇದು ಪೂರ ಮುಳ್ಳಿನ ಗಿಡದಲ್ಲಿ ಆಗುವಂತಹ ಹೂಗಳು. ಕ್ಯಾತ್ರಿನ್ ಇದೆ, ಪನ್ನೀರ್, ಬಟನ್ ರೋಸ್, ಹೀಗೆ ತುಂಬ ವೆರೈಟಿಯ ಹೂ ಗಿಡಗಳು ನಮ್ಮ ಮನೆಯಲ್ಲಿ ಉಂಟು. ಬೇಸಿಗೆಗಾಲದಲ್ಲೂ ಇದರಲ್ಲಿ ಹೂಗಳಾಗ್ತದೆ, ಹಾಗೆ ಮಳೆಗಾಲದಲ್ಲಿ ಕೂಡ ಇದು ಹೂಗಳಾಗ್ತದೆ. ಮೇಂಟೆನೆನ್ಸ್ ಕಮ್ಮಿ, ಮಳೆಗಾಲದಲ್ಲಿ ಇದನ್ನು ಕಟ್ ಮಾಡ್ಕೊಂಡಿದ್ದೆ ಹೂಗಳು ಚಂದ ಬಿಡ್ತದೆ. ಮಳೆ ಬಂದು ಹೇಗೆ ಆಗಿದೆ ನೋಡಿ ಅಂತೆ. ಈಗ ಒಂದು ಸ್ವಲ್ಪ ಒಂಬತ್ತು ಗಂಟೆ ಆಗಿದೆ, ಬಿಸಿಲು ಬರಲಿಕ್ಕೆ ಶುರುವಾಯಿತು. ಬಿಸಿಲು ಬಂತು ಅಂತ ಹೇಳಿದರೆ ಇನ್ನೊಮ್ಮೆ ಭಯ, ಈಗ ಮಳೆ ಬಂದೇ ಬರ್ತದೆ ಹೇಳಿ. ಹೂ ಗಿಡದಾಚೆ ಕ್ಲೀನಿಂಗ್ ಆಗಬೇಕು ಅಂತ ಹೇಳಿ ಹೊರಟಿದ್ದೇವೆ. ಇದು ಗೊತ್ತೇ ಇರ್ತದೆ, ಝಿಝಿ ಪ್ಲ್ಯಾಂಟ್, ಎರಡು ಟೈಪಿನ ಝಿಝಿ ಪ್ಲ್ಯಾಂಟ್.
ಗ್ರೀನ್ ಗ್ರೀನ್ ವೆದರ್ ಉಂಟು, ಫುಲ್ ಮಂಜು. ನಮ್ಮದು ಕಡೆ ತೋಟ ಹಾಗೆ ತರಕಾರಿ ಎಲ್ಲ ಮಾಡ್ತೇವಲ್ಲ, ಅದಕ್ಕೋಸ್ಕರ ಈ ನವಿಲೆಲ್ಲ ಜಾಸ್ತಿ. ಮಳೆ ಹಾಗೆ ಚಳಿಗಾಲದಲ್ಲಿ ವೆದರ್ ಕೋಲ್ಡ್ ಆಗಿರ್ತದಲ್ಲ, ಅದಕ್ಕೂ ಫೇವರ್ ಆಗಿರ್ತದೆ. ಆಗಾಗ ಗರಿಯನ್ನು ಬಿಚ್ಚುತ್ತಾ ನೃತ್ಯವನ್ನು ಮಾಡ್ತಾನೆ ಇರ್ತದೆ. ನಾನೀಗ ತೋರಿಸ್ತೇನೆ ನಿಮಗೆ. ನಮ್ಮ ಮನೆಯ ಮಹಡಿಯ ಮೇಲೆ ಅದು ಯಾವತ್ತೂ ಕೂಡ ಡ್ಯಾನ್ಸ್ ಮಾಡ್ತಾ ಇರೋದು. ಬೇರೆ ನವಿಲನ್ನು ಕೂಡ ಅದು ಕರೀತಾ ಇರ್ತದೆ. ಬೆಳಗ್ಗೆ ಹೊತ್ತಿಗೆ ಒಂದು ಹತ್ತು ಹದಿನೈದು ನವಿಲುಗಳು ನಮ್ಮ ಮನೆಯಿಂದ ಹೋಗ್ತಾ ಇರ್ತದೆ. ಅಂದರೆ ನಾಯಿಯ ಊಟ ಎಲ್ಲ ಇರ್ತದಲ್ಲ, ಅದನ್ನು ತಿನ್ನಲಿಕ್ಕೋಸ್ಕರ ಅದು ಬರ್ತಾ ಇರ್ತದೆ. ಹಾಗೆ ಮತ್ತು ತೋಟಕ್ಕೆ ಅದು ಹೋಗ್ತದೆ. ನವಿಲಿನ ನೃತ್ಯವನ್ನು ನೀವು ನೋಡ್ಬೋದು. ನಮ್ಮ ತೋಟದಲ್ಲಿ ಸಹ ಹಾಗೆ ನೃತ್ಯವನ್ನು ಮಾಡ್ತಾ ಇರ್ತದೆ. ಹಳ್ಳಿ ಅಂದರೆ ಹೀಗೆ ಎಲ್ಲವೂ ಕೂಡ ನೋಡಲಿಕ್ಕೆ ಸಿಗ್ತದೆ. ಹತ್ತಿರದಿಂದ ವೀಡಿಯೋ ಮಾಡುವಂತ ಬಂದೆ, ಬಟ್ ಅದಕ್ಕೆ ಗೊತ್ತಾಯಿತು. ನಿಮ್ಮೂರಲ್ಲಿ ಸಹ ಇಂತಹ ಸುಂದರ ದೃಶ್ಯಗಳನ್ನು ನಿಮಗೆ ಕಾಣಲಿಕ್ಕೆ ಸಿಕ್ಕಿದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಿಮ್ಮೂರಲ್ಲಿ ಯಾವ ಥರ ಸುಂದರ ದೃಶ್ಯಗಳನ್ನು ನೀವು ನೋಡ್ತೀರಾ ಅಂತ ಹೇಳಿ ಒಪಿನಿಯನನ್ನು ಶೇರ್ ಮಾಡ್ಕೊಳ್ಳಿ. ಸೊ ಇದಿಷ್ಟು ನಾನು ಬೆಳಗ್ಗೆ ನೋಡಿದಂತಹ ಸುಂದರವಾದ ದೃಶ್ಯ. ಇದನ್ನು ಕ್ಯಾಪ್ಚರ್ ಮಾಡಿ ಒಂದು ವಿಡಿಯೋ ಮಾಡಿ ನಾನು ಹಾಕಿದ್ದೇನೆ. ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರುವವರು Nature's Flavors Hub Kannada videos ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thanks for watching. Bye bye.